RCB fans, ನೀವು ಅಗ್ರಿ ಮಾಡ್ತಿರೋ ಅಥವಾ ಇಲ್ಲ ಗೊತ್ತಿಲ್ಲ, ಆದ್ರೆ ನನ್ನ ಪ್ರಕಾರ IPL ಹಿಸ್ಟರಿಯಲ್ಲಿ RCBಯಲ್ಲಿ the best overseas bowler ಯಾರಪ್ಪ ಅಂದ್ರೆ ಅದು none other than Josh the Boss Josh Hazlewood. ಎಂತ ಪರ್ಫಾರ್ಮೆನ್ಸ್ ಗುರು! ನಿನ್ನೆ ಮ್ಯಾಚು ಸಿಂಗಲ್ ಹ್ಯಾಂಡೆಡ್ಲಿ ಅದು RR match. ಆದ್ರೆ Josh Hazlewood single handedly match ಅನ್ನು RCB ಕಡೆ ಟರ್ನ್ ಮಾಡಿದರೆ. ಇದು ಮಾತ್ರ ಬಿಗ್ಗೆಸ್ಟ್ ಬೂಸ್ಟ್ RCB ಫ್ಯಾನ್ಸ್ಗೆ, RCB ಮ್ಯಾನೇಜ್ಮೆಂಟ್ಗೆ. ಈ ಒಂದು ವಿನ್ ಬೇಕಾಗಿತ್ತು ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ, ಆ ಒಂದು ವಿನ್ ಬೇಕಾಗಿತ್ತು. ಸೊ ಫೈನಲಿ ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ನಾವು ಒಂದು ಮ್ಯಾಚ್ ಗೆದ್ದಿದ್ದೇವೆ. ಸೊ ಯಾಕೆಂದ್ರೆ ಬರುವಂತಹ ಮೂರು ಮ್ಯಾಚ್ ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಇರೋದ್ರಿಂದ ಸೊ ಈ ಒಂದು ಮ್ಯಾಚ್ ಬಿಗ್ ಬೂಸ್ಟ್ ಕೊಡುತ್ತೆ. ಬಟ್ ಆಲ್ ಸೆಟ್ ಬಿಗ್ ಕ್ರೆಡಿಟ್ ಕೊಡಲೇಬೇಕಿಲ್ಲಿ ಜಾಶ್ ಹೆಜಲ್ವುಡ್ಗೆ. ಎಂತ ಪರ್ಫಾರ್ಮೆನ್ಸ್ ಕೊಡಿದ್ರೆ ಅಂದ್ರೆ ಅದು ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಗೊತ್ತಿರೋದು. ಅನ್ಬಿಲಿಯಬಲ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸೊ ಈ ಒಂದು ಪರ್ಫಾರ್ಮೆನ್ಸ್ ಬೇಸ್ನ ಮೇಲೆ ನನ್ನ ವಿನ ಪ್ರಕಾರ RCB ಹಿಸ್ಟರಿಯಲ್ಲಿ, IPL ಹಿಸ್ಟರಿಯಲ್ಲಿ the best overseas bowler ಅಪ್ಪ ಅಂದ್ರೆ ಅದು Josh Hazlewood. So ನೀವೇನಂತೀರಾ? Josh Hazlewood RCBಯ ಬೆಸ್ಟ್ ಓವರ್ಸೀಸ್ ಬೌಲರ ಅಥವಾ ಬೇರೆ ಯಾರಾದ್ರೂ ಪ್ಲೇಯರ್ ಇದ್ದಾರಾ? ಮಿಚೆಲ್ ಸ್ಟಾರ್ಕ್ ಇದ್ದಾರೆ ಮತ್ತು ಸಾಕಷ್ಟು ಪ್ಲೇಯರ್ ಇದ್ದಾರೆ. ಬಟ್ ನನ್ನ ವಿನ ಪ್ರಕಾರ Josh Hazlewood is the best overseas player RCBಗೆ ಅಷ್ಟೇ. ಅಂತ ಫ್ಯಾಬುಲಸ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. So RCB fans, how is the josh? ಪ್ರತಿಯೊಬ್ಬ RCB fans ತಪ್ಪದೆ ಕಾಮೆಂಟ್ ಮಾಡಿ. ಸೊ ಮೆಗಾ ಆಕ್ಷನ್ ಅಲ್ಲಿ RCB management ಎಲ್ಲರ ಮೈಂಡ್ ಉಲ್ಟಾ ಪಲ್ಟಾ ಮಾಡಿ ಮೆಗಾ ಬ್ಲಾಕ್ ಬಾಸ್ಟರ್ ಆಕ್ಷನ್ ಮಾಡಿದ್ರು. ಆದ್ರೆ ಇವತ್ತಿನ ದಿನ ಪ್ರತಿಯೊಬ್ಬ RCB fans ಅಷ್ಟೇ ಅಲ್ಲ, ಪ್ರತಿಯೊಬ್ಬ cricket ಎಕ್ಸ್ಪರ್ಟ್ ಹೇಳ್ತಿದ್ದಾರೆ, ಸೊ RCB ಮಾಡಿದ್ದು ಬೆಸ್ಟ್ ಆಕ್ಷನ್ ಅಂತೇಳಿ. ಆ ತರ ಸೂಪರ್ಬ್ ಆಗಿ ಪ್ರತಿಯೊಬ್ಬ ಪ್ಲೇಯರ್ಸ್ ತಮ್ಮ ತಮ್ಮ ಕೆಲಸವನ್ನು ಸೂಪರ್ಬ್ ಆಗಿ ಮಾಡ್ತಾ ಇದ್ದಾರೆ. ಅಲ್ಲಿ ಜಿತೇಶ್ ಶರ್ಮಾ ಅವರು ಕೊಟ್ಟ ಮಾತಂತೆ ಬೆಸ್ಟ್ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಸೊ ಜಿತೇಶ್ ಶರ್ಮಾ ಅವರ ಆ ಒಂದು ಪ್ರಾಡಕ್ಟ್ DK ಅವ್ರದ್ದು, DK ಅವರ ಮಾಸ್ಟರ್ ಪ್ಲಾನ್ ಇಂದ ಸೊ ಜಿತೇಶ್ ಅವರಿಗೆ ಬೈ ಮಾಡಿದ್ರು. ನಿನ್ನೆಯ ಮ್ಯಾಚ್ RCB ಗೆಲ್ಲೋಕೆ ಅವರು ಸಹ ಕ್ರೂಷಿಯಲ್ ಪಾರ್ಟ್ ನ ಪ್ಲೇ ಮಾಡಿದ್ರು. ಸೊ ಆ ಒಂದು ಕ್ರೂಷಿಯಲ್ ನಾಕು, ಕ್ರೂಷಿಯಲ್ ರನ್ಔಟ್ ಮತ್ತು ಆ ಒಂದು DRS ಮತ್ತು ಕ್ಯಾಚಸ್ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಮತ್ತು ಹೇಳ್ಬೇಕಾದ್ರೆ ವಿರಾಟ್ ಸಹ ಬೆಂಕಿ ಆಟವನ್ನು ಆಡಿದರೆ. ಸೊ ಆ ಒಂದು ಪಿಚ್ ಅಷ್ಟು ಈಸಿ ಅಲ್ಲ, ಆ ಒಂದು ಪಿಚ್ಗೆ ಪರ್ಫೆಕ್ಟ್ ಆಗಿ ಬ್ಯಾಟಿಂಗ್ ಮಾಡಿದರೆ. ಮತ್ತು DDP ಅವರ ಬಗ್ಗೆ ಹೇಳುವಂತಹ ಅವಶ್ಯಕತೆ ಇಲ್ಲ. ಸಾಕಷ್ಟು RCB fans, majority of the RCB fans ಹೇಳ್ತಾ ಇದ್ರು DDPಗೆ ಡ್ರಾಪ್ ಮಾಡಿ ಅಂತ ಹೇಳ್ತಿದ್ರು. ಆದ್ರೆ ಸೊ DDP ಅವರು ರೀಸೆಂಟ್ ಆಗಿ ಬೆಂಕಿ ಆಟವನ್ನು ಆಡ್ತಾ ಇದ್ದಾರೆ. ಮ್ಯಾನೇಜ್ಮೆಂಟ್ DDPಗೆ ಒಂದು ಪರ್ಫೆಕ್ಟ್ ರೂಲ್ ನ ಕೊಟ್ಟಿದ್ದಾರೆ. ಆ ರೂಲ್ ಗೆ ತಕ್ಕಂಗೆ DDP ಅವರು ಆಟವನ್ನು ಆಡ್ತಾ ಇದ್ದಾರೆ. ಸೊ ಔಟ್ ಅಂಡ್ ಔಟ್ ಎಲ್ಲಾ ಪ್ಲೇಯರ್ಸ್ ಪರ್ಫೆಕ್ಟ್ ಆಗಿ ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಈ ಒಂದು ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ ಡೆಫಿನೆಟ್ ಆಗಿ ಈ IPL 2025 ಅಲ್ಲಿ ಈ ಸಲ ಕಪ್ಪು ನಮ್ದೇ ಅಂತ ಅರ್ಥ ಆಗ್ತಾ ಇದೆ. ಸೊ RCB fans ನೀವೇನಂತೀರಾ? ಈ ಸಲ ಕಪ್ಪು ನಮ್ದೇನಾ? ಪ್ರತಿಯೊಬ್ಬ RCB fans ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡೋಣ, CSK versus SRH. So ಇವತ್ತಿನ ಮ್ಯಾಚ್ ಅಲ್ಲಿ ಶ್ಯೂರ್ಲಿ ಒಂದು ಟೀಮು IPL 2025 ಅಲ್ಲಿ ಹೊರಗಡೆ ಹೋಗೋದು ಗ್ಯಾರಂಟಿ. ಆದ್ರೆ ಈ ಒಂದು ಮ್ಯಾಚ್ ಗಿಂತ ಮುಂಚೆ SRH coach ಮತ್ತು CSK coach RCBಯ ಆ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಫಾಲೋ ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ಪ್ಲಾನ್ ಯಾರಿಗೆ ವರ್ಕೌಟ್ ಆಗುತ್ತೆ, ಯಾರಿಗೆ ಇಲ್ಲ ಅಂತ ಡಿಸ್ಕಸ್ ಮಾಡೋಣ. ಸೊ ಏನಪ್ಪಾ ಮಾಸ್ಟರ್ ಪ್ಲಾನ್ ಅಂತ ಕೇಳಿದ್ರೆ, ಅದು ಕೋಚು ಒಂದು ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ, CSK coach ಮತ್ತು SRH coach. ಏನಪ್ಪಾ ಅಂದ್ರೆ, ಲಾಸ್ಟ್ IPL 2024 ಅಲ್ಲಿ ಯಾವ ರೀತಿ RCB master plan ಇಂದ ಆ ಒಂದು ಫ್ಯಾಬ್ಲಸ್ ಕಮ್ ಬ್ಯಾಕ್ ಮಾಡಿ ಸೊ ಪ್ಲೇ ಆಫ್ ಗೆ ಎಂಟ್ರಿ ಕೊಟ್ಟಿತು, ಎಕ್ಸಾಕ್ಟ್ಲಿ ಅದೇ ಒಂದು ಫಾರ್ಮುಲಾನ ನಾವು ಯೂಸ್ ಮಾಡ್ತೀವಿ. ಆ ಒಂದು ಫಾರ್ಮುಲಾ ಯೂಸ್ ಮಾಡಿ ನಾವು ಸಹ ಈ IPL 2025 ಅಲ್ಲಿ ಪ್ಲೇ ಆಫ್ ಗೆ ಹೋಗಕ್ಕೆ ಟ್ರೈ ಮಾಡ್ತೀವಿ ಅಂತೇಳಿ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಆದ್ರೆ ಈ ಒಂದು ಸ್ಟೇಟ್ಮೆಂಟ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತೇಳಿ ಡಿಸ್ಕಸ್ ಮಾಡೋಣ. ಸೊ ನನ್ನ ವ್ಯೂನ ಪ್ರಕಾರ ಈ ಒಂದು ಫಾರ್ಮುಲಾ CSK ಗೆ ವರ್ಕೌಟ್ ಆಗಿಲ್ಲ, ವರ್ಕೌಟ್ ಆಗಲ್ಲ. ಬಟ್ SRH ಗೆ ವರ್ಕೌಟ್ ಆಗಬಹುದು. ಯಾಕೆಂದ್ರೆ SRH team ಅಲ್ಲಿ ಆ ಒಂದು ಫೈರ್ ಪವರ್ ಇದೆ ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ. ಆದ್ರೆ CSK ದಲ್ಲಿ ಫೈರ್ ಪವರ್ ಕಾಣ್ತಾ ಇಲ್ಲ. ಹೌದು, ಲಾಸ್ಟ್ ಮ್ಯಾಚ್ ಅಲ್ಲಿ 17 ವರ್ಷದ ಹುಡುಗ ಆಯುಷ್ ಮಾತ್ರೆ ಅವರು ಒಂದು ಅಗ್ರೆಷನ್ ತೋರಿಸಿದ್ದಾರೆ. ಬಟ್ ಇವತ್ತಿನ ಮ್ಯಾಚ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ, ಅದು ಮೋಸ್ಟ್ ಇಂಪಾರ್ಟೆಂಟ್. CSK versus SRH ಈ ಒಂದು ಮ್ಯಾಚ್ ಅಲ್ಲಿ ಎಸ್ಪೆಷಲಿ CSK playing 11 ಅಲ್ಲಿ ಶೋರ್ಲಿ ಕೆಲವೊಂದು ಬದಲಾವಣೆಗಳು ಆಗೋದು ಗ್ಯಾರಂಟಿ. ಅಲ್ಲಿ CSK ಯ ಹೆಡ್ ಕೋಚ್ ಫ್ಲೆಮಿಂಗ್ ಅವರು ಒಂದು ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ನಾವು ಉಳಿದಿರುವಂತಹ ಮ್ಯಾಚ್ ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತೀವಿ ಅಂತೇಳಿ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ ಇದರ ಪ್ರಕಾರ ಡೆಫಿನೆಟ್ ಆಗಿ ಕೆಲವೊಂದು ಪ್ಲೇಯರ್ಸ್ ಗೆ ಗೇಟ್ ಪಾಸ್ ಕೊಟ್ಟು ಯಂಗ್ ಪ್ಲೇಯರ್ಸ್ ಗೆ ಚಾನ್ಸ್ ಕೊಡುವಂತಹ ಒಂದು ಬಿಗ್ ಚಾನ್ಸ್ ಇದೆ. ಆದ್ರೆ ಇನ್ಸೈಡ್ ರಿಪೋರ್ಟ್ ನ ಪ್ರಕಾರ ಇಲ್ಲಿ CSK management ಅಲ್ಲಿ ಸೌತ್ ಆಫ್ರಿಕಾ ಸೂಪರ್ ಸ್ಟಾರ್ ಡೆವಾಲ್ಡ್ ಬ್ರೇವಿಸ್ಗೆ ಇವತ್ತಿನ ಮ್ಯಾಚ್ ಅಲ್ಲಿ ಆಡ್ಸಲಿದ್ದಾರೆ. ಅವರಿಗೆ ನಂಬರ್ 4 ಸ್ಲಾಟ್ ಅಲ್ಲಿ ಚಾನ್ಸ್ ಅನ್ನು ಕೊಡಲಿದ್ದಾರೆ. ಬಟ್ ಈ ಪ್ಲೇಯರ್ ಬಂದ್ರೆ ಡೆಫಿನೆಟ್ ಆಗಿ CSK fans ಗೆ ಒಂದು ಬಿಗ್ ಬೂಸ್ಟ್. ಯಾಕೆಂದ್ರೆ ಡೆವಾಲ್ಡ್ ಬ್ರೇವಿಸ್ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ, ಅದು ಎಲ್ಲಾ cricket ಫ್ಯಾನ್ಸ್ ಗೆ ಗೊತ್ತೇ ಇರೋದು. ಆದ್ರೆ ನನ್ನ ವ್ಯೂನ ಪ್ರಕಾರ CSK management ಡೆವಾಲ್ಡ್ ಬ್ರೇವಿಸ್ಗೆ ಓಪನಿಂಗ್ ಅಲ್ಲಿ ಚಾನ್ಸ್ ಕೊಟ್ರೆ ಇನ್ನೂ ಫೈರ್ ಮಾಡುವಂತಹ ಚಾನ್ಸ್ ಇರುತ್ತೆ. ಬಟ್ ಅದೆಲ್ಲ CSK management ಗೆ ಬಿಟ್ಟಿದ್ದು. ಬಟ್ CSK playing 11 ತುಂಬಾ ಕನ್ಫ್ಯೂಸ್ ಇರುತ್ತೆ ಇವತ್ತಿನ ಮ್ಯಾಚ್ ಅಲ್ಲಿ. ಬಟ್ ನೋಡಬೇಕು ಯಾವ ರೀತಿ ಪ್ಲೇಯಿಂಗ್ 11 ಸೆಟ್ ಮಾಡ್ತಾರೆ ಅಂತ ಹೇಳಿ. ಸೊ CSK fans ನೀವೇನಂತೀರಾ? CSK playing 11 ಯಾವ ರೀತಿ ಇರಬೇಕು? ಪ್ರತಿಯೊಬ್ಬ CSK fans ತಪ್ಪದೆ ಕಾಮೆಂಟ್ ಮಾಡಿ. ಮತ್ತು SRH team ಬಗ್ಗೆ ಹೇಳ್ಬೇಕಾದ್ರೆ, ಶೋರ್ಲಿ ಇವತ್ತಿನ ಮ್ಯಾಚ್ ಅಲ್ಲಿ ಅಗ್ರೆಸಿವ್ ಬ್ಯಾಟಿಂಗ್ ಮಾಡೋದು ಕನ್ಫರ್ಮ್. ಸೊ ಏನಾದ್ರು SRH team ಇವತ್ತಿನ ಮ್ಯಾಚ್ ಅಲ್ಲಿ ಆ ಒಂದು 300 ಸ್ಕೋರ್ ನ ಸೆಟ್ ಮಾಡ್ತಾರ ಅಂತ ಒಂದು ಬಿಗ್ ಕ್ವಶನ್. ಡೆಫಿನೆಟ್ ಆಗಿ ಸೆಟ್ ಮಾಡ್ಲೇಬೇಕು, ಮ್ಯಾಚ್ ವಿನ್ ಆಗ್ಬೇಕು ಮತ್ತು ರನ್ ರೇಟ್ ಇಂದ ವಿನ್ ಆಗ್ಬೇಕಂದ್ರಪ್ಪ ಅಂದ್ರೆ, ಸೊ ಈ ಕೆಲಸ SRH team ಮಾಡ್ಲೇಬೇಕು. ಬಟ್ ನೋಡಬೇಕು ಇವತ್ತಿನ ಮ್ಯಾಚ್ ಅಲ್ಲಿ SRH team ಯಾವ ರೀತಿ ಬ್ಯಾಟಿಂಗ್ ಮಾಡುತ್ತೆ ಅಂತೇಳಿ. ಸೊ ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ಅಲ್ಲಿ CSK versus SRH ಈ ಒಂದು ಮ್ಯಾಚ್ ಅಲ್ಲಿ ಯಾವ ಟೀಮು ಗೆಲ್ಲುತ್ತೆ ಅಂದ್ರೆ, ಇಲ್ಲಿ ಸ್ಲೈಟ್ಲಿ CSK ಗೆ ಎಡ್ಜ್ ಇದೆ. ಬಟ್ ನನ್ನ ಪ್ರಕಾರ SRH team ಗೆಲ್ಲುತ್ತೆ ಅಂತೇಳಿ ನನ್ನ ಪ್ರೆಡಿಕ್ಷನ್. ಬಟ್ ಪ್ರತಿಯೊಬ್ಬ IPL fans, ನಿಮ್ಮ ಪ್ರಕಾರ ಇವತ್ತಿನ ಮ್ಯಾಚ್ CSK versus SRH ಈ ಒಂದು ಮ್ಯಾಚ್ ಅಲ್ಲಿ ಯಾವ ಟೀಮು ಗೆಲ್ಲುತ್ತೆ? CSK ಗೆಲ್ಲುತ್ತೆ ಅನ್ನೋರು ಯೆಲ್ಲೋ ಹಾರ್ಟ್ ಸಿಂಬಲ್ ನ ಕಮೆಂಟ್ ಮಾಡಿ. SRH ಗೆಲ್ಲುತ್ತೆ ಅನ್ನೋರು ಆರೆಂಜ್ ಹಾರ್ಟ್ ನ ಕಮೆಂಟ್ ಮಾಡಿ. ಸೊ ನೋಡೋಣ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.